ನಾ ನೋಡಿ ಸರ್ ನಾನಂತೂ ಯಾರ ಬಗ್ಗೆ ಏನು ಚರ್ಚೆ ಮಾಡಲ್ಲ ಅವ್ರವ್ರ ವೈಯಕ್ತಿಕ ಚರ್ಚೆಗಳು ಅವಲ್ಲ ಅರ್ಧ ಆಯ್ತಲ್ಲ ಅವರವರ ಅಳತೆಗಳನ್ನ ಮತ್ತೆ ಅವರವರ ಭಾಷೆಗಳು ತೋರಿಸ್ತಾ ಇದೆ ಅಷ್ಟೇ ಇಲ್ಲಿ ನೋಡಿ ಇವತ್ತು ದೇವೇಗೌಡರ ಬಗ್ಗೆ ಮಾತಾಡ್ಬೇಕಂದ್ರೆ ನರೇಂದ್ರ ಮೋದಿ ಅವರು ಎರಡು ಬಾರಿ ಯೋಚನೆ ಮಾತಾಡ್ತಾರೆ ಯಾರೋ ಒಬ್ಬ ಒಬ್ಬ ಶಾಸಕ ಮೊದಲನೇ ಬಾರಿ ಏನೋ ಇದರಲ್ಲಿ ಶಾಸಕನಾಗಿ ಇವತ್ತು ಮಾ ದೇವೇಗೌಡರ ಬಗ್ಗೆ ಮಾತಾಡ್ತಾನೆ ಅಂದರೆ ಅವ್ರ ವ್ಯಕ್ತಿತ್ವ ಏನು ಅವ್ರ ಯೋಗ್ಯತೆ ಏನು ಅದನ್ನು ತಿಳ್ಕೊಳ್ಬೇಕಾಗತ್ತೆ ಮುಂಚೆ ಮಾತಾಡೋಕ್ಕಿಂತ ಮುಂಚೆ ಅವನೇನೋ ಪೊಳ್ಕೊಳ್ಳೋಕೆ ಆಗ ಆಗಲು ಏನೋ ಪೊಳ್ಕೊಳ್ಳೋಕ್ಕೆ ಮಾತಾಡ್ತಾನೆ ಅಂದರೆ ನಾನು ಮಾತಾಡಿ ಪೊಳ್ಳೋಕೆ ಇಷ್ಟಪಡ್ತೀನಿ ನೋಡಿ ಸರ್ ಒಂದು ಮಾತು ಹೇಳ್ತೀನಿ ನಾವು ನಮ್ಮ ಪಕ್ಷದಿಂದ ಅಭ್ಯರ್ಥಿ ಆಗೋದು ನಾವು ನೋಡ್ತೀವಿ ಅವ್ರ ಪಕ್ಷದಿಂದ ಅವ್ರ ಅಭ್ಯರ್ಥಿ ಆಗೋದು ಅವ್ರು ನೋಡ್ತೀವಿ ಸರ್ ನಾನು ಯಾವಾಗಲಿಂದ ಲೋಕಸಭೆ ಚುನಾವಣೆ ಅಂತಲ್ಲ ಪ್ರತಿದಿನೂ ಕೂಡ ನಾವು ಏನು ಜನರಿಗೆ ಸ್ಪರ್ದ ಸ್ಪಂದಿಸ್ಬೇಕು ಜನರ ಜೊತೆ ಇದ್ದು ಕೆಲಸಗಳು ಮಾಡಿಕೊಡ್ಬೇಕು ಹೋರಾಟ ಮಾಡಬೇಕು ಜನಪರ ನಿಂತ್ಕೊಂಡು ಯಾವ್ಯಾವ ರೀತಿ ನ್ಯಾಯ ಕೊಡಬೇಕು ಅದನ್ನು ಬಂದಿದ್ದೀವಿ ಮತ್ತು ಎಲ್ಲ ಸಭೆಗಳು ಕರೆದು ಸಣ್ಣ ಪುಟ್ಟ ಜನಾಂಗೂ ಒಗ್ಗಟ್ಟು ಮಾಡಿಕೊಂಡು ಎಲ್ಲದನ್ನೂ ಒಗ್ಗಟ್ಟಾಗಿ ತಗೊಂಡು ಮುಂದಿನ ಚುನಾವಣೆ ಎದುರಿಸ್ಬೇಕು ಅನ್ನೋದು ನೋಡಿ ಸರ್ ರೇವಣ್ಣ ಸಾಹೇಬರು ಈ ಜಿಲ್ಲೆಯಲ್ಲಿ ಏನು ನಿರ್ಧಾರ ತಗೊತಾರೆ ಅದಕ್ಕೆ ನಾವು ನಮ್ಮ ಕಾರ್ಯಕರ್ತರು ಬದ್ಧವಾಗಿರ್ತೀವಿ ಒಂದು ನಿಮಿಷ ನಮ್ಮ ಕಡೆದು ನಾವು ಹೇಳಿರೋದು ದೇವೇಗೌಡರು ಏನು ನಿರ್ಧಾರ ತಗೊತಾರೆ ಅದಕ್ಕೆ ನಿರ್ಧಾರ ತಗೊತಾರೆ ಅಂತ ಹೇಳಿದೀವಿ ಅವತ್ತಿಂದ ಇವತ್ತರೆಗೂ ಅದೇ ಅದೇ ಮಂದಾಟಲ್ಲಿದ್ದೀವಿ ನಾವು ದೇವೇಗೌಡರು ಸಾಹೇಬರು ಹೈಕಮಾಂಡ್ ಅವರು ಕುಮಾರಣ್ಣ ರೇವಣ್ಣ ಸಾಹೇಬರೆಲ್ಲ ಏನು ನಿರ್ಧಾರತೆ ಅಂತಾರೆ ಅವ್ರು ಸ್ಪರ್ಧೆ ಮಾಡ್ತಾರೆ ನಾವೆಲ್ಲ ಕಾರ್ಯಕರ್ತರಿಗೆ ಏನು ದುಡಿಬೇಕು ದುಡಿಬಿಡ್ತೀವಿ ಅಂತ ಒಂದು ನಿಮಿಷ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ದೇವೇಗೌಡರು ಸಾಹೇಬರು ನನ್ನ ಮೇಲೆ ಆಸಕ್ತಿ ತೋರಿಸಿ ಅಭ್ಯರ್ಥಿ ಆಗಬೇಕು ಅಂತೇಳಿದಂತೂ ನಿಜ ನನಗೂ ಗೊತ್ತಾಗಿದೆ ಅದು ನಾನು ಮಾಧ್ಯಮ ಮಿತ್ರರ ಹತ್ರ ಕೇಳ್ಕೊಂಡು ನಾನು ತಿಳ್ಕೊಂಡಿದ್ದೀನಿ ಆದರೆ ಅದೇ ಸಂದರ್ಭದಲ್ಲಿ ನಾನು ಕೂಡ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ದೊಡ್ಡವರೇ ಬಂದು ನಿಂತ್ಕೊಂಡ್ರೆ ನನಗೆ ಆಸೆ ಇದೆ ಇನ್ನು ಹೆಚ್ಚಿನ ಲೀಡ್ ಓದಿಸರಿಗಿಂತ ಹೆಚ್ಚಿನ ಲೀಡಲ್ಲಿ ಗೆಲ್ಸ್ಕೊಬೇಕು ಅನ್ನೋದು ಆಸಕ್ತಿ ಆಸಕ್ತಿ ಇದೆ ಅಂತ ನಾನು ಹೇಳ್ಕೊಂಡಿದ್ದೀನಿ ವ್ಯಕ್ತಪಡಿಸಿದ್ದೀನಿ ಹಾಗಾಗಿ ನಾವು ಯಾರು ಕೂಡ ನಾನೇ ನಿಲ್ತೀನಿ ನಾವೇ ನಿಲ್ತೀವಿ ಅನ್ನೋ ಭಾವನೆಗಳಲ್ಲಿ ಎಲ್ಲೂ ಮಾತಾಡಿಲ್ಲ ನಾವು ಇವತ್ತಿಗೂ ಹೇಳ್ತಾ ಇದ್ದೀವಿ ದೇವೇಗೌಡರು ಬಂದು ಏನಾರು ಹಾಸನ ಜಿಲ್ಲೆಯಲ್ಲಿ ನಿಂತರೆ ನಾವು ಸ್ವಾಗತ ಅಲ್ಲ ಅದು ಅವ್ರ ರೊಕ್ಕೋದು ಬಂದು ನಿಂತರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾವು ಹೇಳ್ತಾ ಇದೀವಿ ಮೂರುವರೆ ಲಕ್ಷ ಅಲ್ಲ ಐದು ಲಕ್ಷದ ಲೀಡ್ ಮೇಲೆ ಗೆಲ್ಸ್ಕೊಂಬರೋ ಜವಾಬ್ದಾರಿ ತೊಗೊಂತೀವಿ ಸರಿ ನನಗೆ ಗೊತ್ತಿಲ್ಲ ಸರ್ ಅದು ಹೈಕಮಾಂಡ್ ಹತ್ರ ಚರ್ಚೆ ಮಾಡಬೇಕು ಹೈಕಮಾಂಡ್ರು ರೇವಣ ಸಾಹೇಬರು ಕುಮಾರಣ್ಣ ಡಿಸೈಡ್ ಮಾಡಿ ಯಾರು ಸ್ಪರ್ಧೆ ಮಾಡ್ತಾರೆ ಹಾಸನ ಜಿಲ್ಲೆಯಲ್ಲಿ ಅಂತ ತಿಳ್ಕೊಳ್ಬೇಕಾಗತ್ತೆ